ಈ ವಿಡಿಯೋ ಬೇಕು ಅಂತ ತುಂಬ ಜನ ಕೇಳಲೂ ಇಲ್ಲ, ನಾನು ಮಾಡ್ತೀನಿ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಈ ಥರದೊಂದು ಗಾಡಿ ನಮ್ಮ ಮೈಸೂರಲ್ಲಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಯಾವುದು 2022ರ S1000RR from BMW.
Normal ರೇಸಲ್ಲಿ ಫುಲ್ಲು ಇದಾಗುತ್ತೆ.
ರೇಸಲ್ಲಿ ಫುಲ್ ಇರುತ್ತೆ, ರೈನಲ್ಲಿ ಕಂಟ್ರೋಲ್ ಆಗುತ್ತೆ, ರೋಡಲ್ಲೂ ಒಂಚೂರು
ರೇಸ್ ರೈನಲ್ಲಿ ಕಂಟ್ರೋಲ್ ಆಗುತ್ತೆ. ರೋಡಲ್ಲಿ ಡೈನಮಿಕ್ ಇಟ್ಕೊಳ್ಳಿ, ಸ್ವಲ್ಪ ಪವರ್ ಜಾಸ್ತಿ ಆಗುತ್ತೆ.
ಡೈನಮಿಕ್ಕಲ್ಲಿ. Okay. BMW German company. German ಕಂಪ್ನಿಲಿ ಕಾರ್ಗಳ ಹೆಸರನ್ನ ತುಂಬ ಜನ ಕೇಳಿದ್ದೀರಾ. ಅದರಲ್ಲಿ ಮೇಜರ್ಲಿ bike ಯಾವುದಪ್ಪ ಅಂತ ಜನನ ಕೇಳಿದಾಗ ಅವ್ರು ಹೇಳೋದು S1000RR. S1000RRಗೆ ಒಂದು ಒಳ್ಳೆ ಲೆಗಸಿ ಇದೆ. ಆ ಸೌಂಡೇನೆ ನನ್ನ ಪ್ರಕಾರ ಸೌಂಡಿಂದನೇ ನಿಮಗೇನು ಕೇಳಿಸಲ್ವಾ ಅಂತ. ಬನ್ನಿ, ಡೈನಮಿಕ್ ಮೋಡ್ಗೆ ಹಾಕ್ಕೊಂಡಿದ್ದೀವಿ, ಡೈನಮಿಕ್ ಮೋಡ್ಗೆ ಹಾಕೋನಿ ಅಂತಂದರು. ಈ ಗಾಡಿ ಸಖತ್ತು ಪವರ್ಫುಲ್ ಗಾಡಿ ಇದು. ಜನ ಎದುರ್ತಾರೆ ಆ್ಯಕ್ಚುಲಿ ಈ ಗಾಡಿನ. ಇದು ಮತ್ತು ZX10R ಇದೆಯಲ್ಲ, ಎರಡೂ ತುಂಬ aggressive ಗಾಡಿಗಳಿವು. ಅದರಲ್ಲೂ M sport ಬೇರೆ ಇವತ್ತಿಂದು. ಸಾರಿ, ನಾನು S1000 ಅಂತ ಹೇಳಿದ್ದಕ್ಕೆ, ಯಾಕಂತಂದರೆ M ಪ್ಯಾಕೇಜಲ್ಲೂ ಎರಡು ಇದೆಯಂತೆ, ಅದು ನನಗೆ ಗೊತ್ತಿರಲಿಲ್ಲ. 2008ರಲ್ಲಿ ಈ ಗಾಡಿ ಮ್ಯಾನುಫ್ಯಾಕ್ಚರ್ ಆಗೋದಕ್ಕೆ ಶುರುವಾಗುತ್ತೆ. ಏನಕ್ಕೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ? ಅಲ್ಲಿವರೆಗೂ GSX 1000R ಏನಿತ್ತು ರೇಸ್ ಟ್ರ್ಯಾಕಲ್ಲಿ ಒಳ್ಳೆ ಹೆಸರು ಮಾಡಿತ್ತು. ಆ ಹೆಸರಿಗೆ ಒಂದು ಕಾಂಪಿಟೇಷನ್ ಆಗಿ BMW ಇಂದನೂ ಒಂದು ಗಾಡಿ ಮಾಡಬೇಕು ಅಂತ ಅಂದ್ಕೊಂಡಾಗ S1000RRನ ಬಿಡ್ತಾರೆ. ಈ RR ಏನದು? ರೇಸ್ ರೆಪ್ಲಿಕಾ ಅಂತ ಹೇಳಿ. ಓ, ಇದು ಒಂದು ವೆಯ್ಟ್ ಬೇರೆ ಇಲ್ವಲ್ಲ, ಲೈಟ್ ವೆಯ್ಟು, ಸಿಕ್ಕಾಪಟ್ಟೆ ಪವರ್ಫುಲ್ ಅನಿಸುತ್ತೆ ಅದೊಂದು. ದೂರದಿಂದ ನಿಮಗೆ ಈ ಗಾಡಿ ನೋಡೋದಕ್ಕೆ M version ಇರ್ಬೋದು, M sport version ಇರ್ಬೋದು ಅಂತ ಅನಿಸುತ್ತೆ. ಯಾಕೆ ಹಂಗೆ ಅನಿಸುತ್ತೆ? ಇದರಲ್ಲಿರೋ ಕಾರ್ಬನ್ ಫೈಬರ್ ಪಾರ್ಟ್ಸ್ಗಳಿಂದ. ಕಾರ್ಬನ್ ಫೈಬರ್ ವೀಲ್ ಇದೆ, ಕಾರ್ಬನ್ ಫೈಬರ್ ಎಲ್ಲ ಕಡೆ ನಿಮ್ಗೆ ಕಾರ್ಬನ್ ಫೈಬರ್ ಕಾಣುತ್ತೆ. ಅದರ ಜೊತೆಗೆ ಈ M ಸ್ಪೋರ್ಟ್ದು ಲೋಗೋ ಇಲ್ಲಿ ಸೀಟ್ ಇದೆ. M sport, M competition ಎರಡು ಬರುತ್ತೆ. ನಾನೇ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದೆ, S1000RR ಅಲ್ಲ, S1000RR Pro ಇದೆ, ಅದಾದಮೇಲೆ ಇದು M sport ಎಡಿಷನ್ನು. ಈ ಗಾಡಿ 2008ರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ಪಿಗೆ ಇಳಿದ್ರೂ ವಿನ್ ಆಗೋಕ್ಕಾಗಲಿಲ್ಲ. ಅದು ಒಂದು ಇವ್ರನ್ನ ತುಂಬ ಕಾಡ್ತಾ ಇದೆ. ಬರ್ತಾ ಬರ್ತಾ ಅಡ್ವಾನ್ಸ್ ಮಾಡ್ಕೊತ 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 ಇವ್ರು ಪ್ರತಿ ಅಡ್ವಾನ್ಸ್ಮೆಂಟಲ್ಲೂ ಏನು ಮಾಡಿದ್ದಾರೆ ಅಂತಂದರೆ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಮಾಡಿದ್ದಾರೆ, ಎಲೆಕ್ಟ್ರಾನಿಕ್ಸ್ನ ಜಾಸ್ತಿ ಹಾಕಿದ್ದಾರೆ, ಅದಾದಮೇಲೆ ಗಾಡಿನ ಲೈಟ್ ವೆಯ್ಟ್ ಮಾಡ್ತಾ ಬಂದಿದ್ದಾರೆ. ನಾನು ಜಾಸ್ತಿ ಓಡ್ಸೋಕೆ ಹೋಗಲ್ಲ, ಯಾಕೆ ಅಂತಂದರೆ ಇವೆಲ್ಲ ತುಂಬ ಸೆಂಟಿಮೆಂಟ್ ಇರುತ್ತೆ ಅವ್ರಿಗೆ ಗಾಡಿಗಳ ಮೇಲೆ. ಅವ್ರ ಗಾಡಿ ಅವ್ರು ಓಡಿಸಿದ್ರೆ ಚಂದ.
ಕ್ಲಚ್ಗೆ ಒಂದು ಕವರ್ ಬರುತ್ತೆ, ಇದು ಟ್ರಾನ್ಸ್ಪರೆಂಟ್ ಕ್ಲಚ್ ಕವರು. ಈ ರೊಟೇಟ್ ಆಗೋದು ನಿಮಗೆ ಕಾಣುತ್ತೆ ಗಾಡಿ ಸ್ಟಾರ್ಟ್ ಆದಾಗ. ಇವರು ಎಕ್ಸಾಸ್ಟ್ ಹಾಕೊಂಡಿದ್ದಾರೆ. ಏನು ಎಕ್ಸಾಸ್ಟ್ ಇದು? Austin racing full system exhaust. ಹೆಂಗೆ ಕಿರ್ಚಾಡ್ತೈತೆ ಗಾಡಿ ಅಂತಂದರೆ ಸಿಕ್ಕಾಪಟ್ಟೆ ಕಿರ್ಚಾಡ್ತೈತೆ ಗಾಡಿ.
ಹೇಗಿದೆ ಎಕ್ಸಾಸ್ಟ್?
ಚೆನ್ನಾಗಿ ಸಿಕ್ಕಾಪಟ್ಟೆ ಲೋಡ್ ಐತೆ. ವಿಂಗ್ಲೆಟ್ಸ್ ಇದೆ. ಇದಕ್ಕಿಂತ ಒಂದು ಹಳೆ ಡಿಸೈನ್ ಬರುತ್ತೆ, ಅದೊಂಥರ ನೋಡೋದಕ್ಕೆ ಡಿಫ್ರೆಂಟಾಗಿ ಕಾಣುತ್ತೆ. ಈ ಹೊಸ ಡಿಸೈನು ತುಂಬ ಜನಕ್ಕೆ ಇಷ್ಟ. ಹೆಡ್ಲೈಟ್ಸ್ ನೋಡಿ ಏನು ಸಖತ್ತಾಗಿ ಕಾಣುತ್ತೆ ಅಂತ. DRL ಇದು. ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಲೈಟ್ ಬಂದು ಹೊರಟೋಗುತ್ತೆ. ಅದಾದಮೇಲೆ ಲೈಟ್ ಹಾಕೋಣ. ಅಂದರೆ low beam, high beam. So ಎರಡನ್ನೂ ಒಟ್ಟಿಗೆ ನೋಡಿದಾಗ ತುಂಬ ಸಖತ್ತಾಗಿ ಕಾಣುತ್ತೆ. ಬ್ರೇಕ್ ಲೈಟ್ನ ನೀವು ಇಲ್ಲೆಲ್ಲ ಹುಡುಕ್ತಾ ಇದ್ರೆ ಸಿಗಲ್ಲ, ಇಂಡಿಕೇಟ್ರಲ್ಲೇ ಅದು ನಿಮಗೆ ಇಂಟಿಗ್ರೇಟೆಡ್ ಆಗಿರುತ್ತೆ ಬ್ರೇಕ್ ಲೈಟ್ಸು. ನೋಡ್ತಾ ಇದ್ದೀರಾ ಬ್ರೇಕ್ ಲೈಟು. ಇವೋ ಟೆಕ್ದು ಫ್ರೇಮ್ ಸ್ಲೈಡರ್ಸ್ ಇದೆ. ಇವೋ ಟೆಕ್ಕು ಸ್ಲೈಡರ್ಸ್ಗಳೆಲ್ಲ ಕಡೆ ನಿಮಗೆ ಪ್ರೊಟೆಕ್ಷನ್ಗೋಸ್ಕರ ಕಾಣಿಸ್ತಾ ಇದೆ ಗಾಡೀಲಿ. ಫ್ರಂಟಲ್ಲಿ ನಿಮಗೆ 320 mm ಡಿಸ್ಪ್ಲೇಟ್ ಸಿಗುತ್ತೆ. BMWದೇ ಕ್ಯಾಲಿಪರ್ಸ್ನ ಇವರು ಕೊಟ್ಟಿದ್ದಾರೆ. ಟೈರ್ ಸೈಜ್ ಏನಪ್ಪ ಫ್ರಂಟಲ್ಲಿ ಅಂತಂದರೆ ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲ ಗಾಡಿದು 17 ಇಂಚೇ ಬರೋದು. ಈವನ್ ಬೂಸಾ ಎಲ್ಲಾನು 120/17 ಫ್ರಂಟಲ್ಲಿ. USD electronically adjust ಮಾಡುವಂಥ ಒಂದು ಸಸ್ಪೆನ್ಷನ್ನ ಈ ಗಾಡೀಲಿ ಇಟ್ಟಿದ್ದಾರೆ. ಈ ಸೆಗ್ಮೆಂಟ್ಗೆ ನಾವು ಸ್ವಲ್ಪ ಹೊಸಬ್ರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಗಾಡಿ ತಗೊಳ್ಳೋಷ್ಟು ಕೆಪಾಸಿಟಿ ನಮಗೆ ನಿಧಾನಕ್ಕೆ ಬರ್ತಾ ಇದೆ. ಕೆಲವೊಬ್ಬರು ಆಲ್ರೆಡಿ ಎಲ್ಲ ಚೆನ್ನಾಗಿರೋರು ಆಲ್ರೆಡಿ ತೊಗೊಂಡು ಯೂಸ್ ಮಾಡಿದ್ದಾರೆ, ಅವ್ರಿಗೆ ಯಾವ್ದ್ಯಾವ್ದು ಏನೇನು ಅಂತ ಇನ್ ಡೀಟೇಲಾಗಿ ಗೊತ್ತಿರುತ್ತೆ. ಫಸ್ಟ್ ಟೈಮ್ ಈ ಗಾಡಿನ ನಾನು ನೋಡೋನಾಗಿ ಫಸ್ಟ್ ಟೈಮು ನೀವು ನೋಡ್ತಾ ಇರೋದ್ರಿಂದ ಫಸ್ಟ್ ಟೈಮಲ್ಲಿ ಈ ಗಾಡೀಲಿ ಏನೇನು ಇರ್ಬೋದು ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಇನ್ನೂ ಅಡ್ವಾನ್ಸಾಗಿ ಎಕ್ಸ್ಪ್ಲೈನ್ ಮಾಡಿರೋರು, ಈ ಗಾಡಿನ ಇಟ್ಕೊಂಡು ಓಡಿಸ್ತಾ ಇರೋರ ಹತ್ರ ನೀವು ಆ ವಿಡಿಯೋ ನೋಡಿದ್ರೆ ಇನ್ನೂ ಮೋರ್ ಡೀಟೇಲ್ಸ್ ಸಿಗುತ್ತೆ. ಇದು ಒಬ್ಬ ಹುಡುಗ ಫಸ್ಟ್ ಟೈಮ್ ಈ ಗಾಡಿನ ಲೈವಾಗಿ ಏನು ನೋಡ್ತಾ ಇಲ್ಲ, ಹತ್ತಿರದಿಂದ ಮುಟ್ಟಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾನೆ. ಅವನ ಎಕ್ಸ್ಪೀರಿಯನ್ಸ್ ಹೇಗಿದೆ ಅನ್ನೋದು ಈ ವಿಡಿಯೋ ಆಗಿರುತ್ತೆ.
ಫ್ರಂಟಲ್ಲಿ BMW ಕ್ಯಾಲಿಪರು, ರೇರಲ್ಲಿ ಬ್ರೆಂಬೋ ಕ್ಯಾಲಿಪರ್ ಇಟ್ಟಿದ್ದಾನೆ. ಟೈಯರ್ ಬಂದು ನಿಮಗೆ ಡಿಯಾಬ್ಲೋ ರೋಸೋ 4 255 17. ಓ, ನಮ್ಮ ಬೂಸಾದಲ್ಲೇ ಇನ್ನೂ 10 ಸೆಕ್ಷನ್ ಕಡಿಮೆ ಬರುತ್ತೆ, ಇದರಲ್ಲಿ 10 ಸೆಕ್ಷನ್ ಜಾಸ್ತಿ ಬರುತ್ತೆ. 190 ಅದರಲ್ಲಿ ಬಂದರೆ ಇದರಲ್ಲಿ 200 ಸಿಗ್ತಾ ಇದೆ. ಸೊ ಈ dual channel ABS, electronically adjustment ಇದೆ ಸಸ್ಪೆನ್ಷನಲ್ಲಿ. ಇನ್ನು ಸೂಪರ್ ವೈಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಂದ್ಕೊಳ್ಳಿ. ಆನ್ ಮಾಡಿದ ತಕ್ಷಣ ಯಾವ ಲೆವೆಲಿಗೆ ಕಾಣಿಸುತ್ತೆ ನೋಡಿ ಅದು. ಓ, RR ಅಂತ ಬರ್ತಿದೆ. 17,000 ಓಡಿಸಿದ್ದಾರೆ. ಮಲ್ಟಿಪಲ್ ಮೋಡ್ಸ್ ಕೂಡ ಈ ಗಾಡೀಲಿ ಸಿಗುತ್ತೆ. ಏನೇನದು multiple modes? Rain, road, dynamic, race. ಎಷ್ಟು ಮೋಡು S1000RR. Next pro ಮೋಡ್ಗಳು ಬರುತ್ತೆ, ಅದು M1000RR. ಅದರಲ್ಲಿ ಎರಡಿದೆ, M sport, M competition.
ಹಾಂ, M Sport, M Competition. M Competition ಬಂದು ಹೈಯೆಸ್ಟ್ ಇದು.
M sport ಎಷ್ಟಾಗುತ್ತೆ ಹೊಸದು?
ಇವಾಗ ಇರೋದು 35, 36,
35. Normal S1000 29, 27.
27, 27, 25 ಇದು ಸ್ಟ್ಯಾಂಡರ್ಡು. ಪ್ರೋ ಬಂದು ನಿಮಗೆ 30 ಆಗುತ್ತೆ.
ಇದರಲ್ಲಿ ಮೇಯ್ನ್ಲಿ ಕಾರ್ಬನ್ ಅಲೈಸೇನೆ ಡಿಫ್ರೆನ್ಸು.
ಇದರಲ್ಲಿ ಮೇಯ್ನು ಡಿಫ್ರೆನ್ಸು ಕಾರ್ಬನ್ ಅಲಾಯ್ಸ್.
ಈ ಗಾಡೀಲಿ ಸ್ಟ್ಯಾಂಡರ್ಡ್ ಆಗಿ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ, ಜೊತೆಗೆ ಹೀಟೆಡ್ ಗ್ರಿಪ್ಸ್ ಒಂದು ಸಿಗುತ್ತೆ. ಸ್ಟ್ಯಾಂಡರ್ಡ್ ಇದು S1000RR. ಆಮೇಲೆ ಫುಲ್ಲಿ ಅಡ್ಜಸ್ಟೇಬಲ್, ಅಂದರೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ಗಳು ನೀವು ನೋಡ್ತಾ ಇದ್ದೀರಾ. ಕೀ ಒಂದು ತೋರಿಸಿಂದಡಿ. ಗಾಡಿನೂ ಸಿಕ್ಕಾಪಟ್ಟೆ ಪ್ರೀಮಿಯಮ್ಮು, ಕೀ ಕೂಡ ಭಯಾನಕ ಪ್ರೀಮಿಯಮ್ ಆಗೇ ಇದೆ. ಕ್ವಿಕ್ ಶಿಫ್ಟರ್ ಸಿಗ್ತಾ ಇದೆ, 6 ಸ್ಪೀಡ್ ಗೇರ್ ಬಾಕ್ಸ್ ಇದೆ. 2009ರಲ್ಲಿ ಈ ಗಾಡಿ ಬಂದಾಗ ಸ್ಟ್ಯಾಂಡರ್ಡ್ ಆಗಿ ABS ಹಾಗೂ ಟ್ರಾಕ್ಷನ್ ಕಂಟ್ರೋಲ್ ಬರುತ್ತೆ. ಕ್ವಿಕ್ ಶಿಫ್ಟರ್ ಆಪ್ಷನಲ್ ಅಂತೆ, ಸೆಗ್ಮೆಂಟಲ್ಲೇ ಮೊದಲು ಅದು. ಕ್ಲಚ್ಲೆಸ್ ಗೇರ್ ಶಿಫ್ಟಿಂಗ್ ಬಂದಿದ್ದು S1000RRಗೆ. ಪರ್ಫಾರ್ಮೆನ್ಸ್ ಗಾಡಿಗಳಲ್ಲಿ ಮೇಯ್ನ್ ಮಾತಾಡಬೇಕಾಗಿರೋದೇ ಇಂಜಿನ್ ಬಗ್ಗೆ. ಇಂಜಿನ್ ಬಂದು 999 cc, liquid cooled, 4 cylinder, liquid and oil cooled ಎರಡೂ, 4 ಸಿಲಿಂಡರ್ ಇದು. ಅದಾದಮೇಲೆ 205 BHP ಬರುತ್ತೆ, 115 ನ್ಯೂಟನ್ ಮೀಟರ್ ಅಥವಾ 113 ನ್ಯೂಟನ್ ಮೀಟರ್ ಟಾರ್ಕು ಪ್ರೊಡ್ಯೂಸ್ ಮಾಡುತ್ತೆ. 2019ರಲ್ಲಿ ಬಂದಂಥ ಇದರ ಹಳೆ ಮಾಡೆಲ್ ಬಂದು 4 kg ಗಾಡಿಗಿನ್ನ ಜಾಸ್ತಿ ಇತ್ತು. ಇದು ವೆಯ್ಟ್ ರಿಡ್ಯೂಸ್ ಆಗಿ 197 ಕಿಲೋಗೆ ಬಂದಿದೆ S1000RR. ಈ ಕಾರ್ಬನ್ ಫೈಬರ್ ಹಾಕಿದ್ಮೇಲೆ ಇನ್ನೂ ಒಂದು 2-3 kg difference ಕಡಿಮೆ ಆಗಿರುತ್ತಾ. ಟ್ಯಾಂಕ್ ಕೆಪಾಸಿಟಿ ಬಂದು 16.5 ಲೀಟರು. ಮೈಲೇಜು ನಿಮಗೆ ಅರೌಂಡ್ 15, 15, 16 ಅಂತ ಹೇಳ್ತಾರೆ, ಅಷ್ಟೆಲ್ಲ ಬರ್ತಾ ಇಲ್ಲಂತೆ. ಇವರೆಲ್ಲ ಎಕ್ಸಾಸ್ಟ್ ಅದು ಇದು ಎಲ್ಲ ಹಾಕಿ ಒಂದು 8ರಿಂದ 10 ಎಕ್ಸ್ಪೆಕ್ಟ್ ಮಾಡ್ಬೋದು ಸಿಟಿ ಒಳಗಡೆ. 2019ಗೂ ಇದಕ್ಕೂ ಫ್ರಂಟ್ ಡಿಸೈನ್ ಚೇಂಜ್ ಆಗುತ್ತೆ, ಏರೋಡೈನಮಿಕ್ಸು ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಈ ವಿಂಡ್ ಸ್ಕ್ರೀನ್ ಬಂದು ಒಂದು ಟಾಲ್ ವಿಂಡ್ ಸ್ಕ್ರೀನ್ನ ಕೊಡ್ತಾ ಬರ್ತಾರೆ. Weight reduction, performance improvement year to year ಆಗಲೇಬೇಕಲ್ಲ, ಆ ಕೆಲಸ ಎಲ್ಲ ಈ ಗಾಡೀಲಿ ಆಲ್ರೆಡಿ ಆಗಿದೆ. ಈ ಗಾಡಿ ಏನಿಲ್ಲ ಅಂತಂದರೂ ಆ ಟೈಮಲ್ಲಿ ಆನ್ ರೋಡ್ ಪ್ರೈಸ್ ಬಂದು 29ರಿಂದ 30, 31 ಲಕ್ಷದವರೆಗೂ ಈ ಗಾಡಿ ಇತ್ತು. ಮೇಯ್ನ್ ಅಡ್ವಾಂಟೇಜ್ ಏನಪ್ಪ ಈ ಗಾಡಿದು ಅಂತಂದರೆ ಹೈ ಪರ್ಫಾರ್ಮೆನ್ಸ್ ಮೋಟರು ಒಂದು, ಬ್ರ್ಯಾಂಡ್ ವ್ಯಾಲ್ಯೂ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಇದು ಡಿಸ್ಅಡ್ವಾಂಟೇಜ್ ಕೂಡ ಒಂಥರ ಅದೇನೆ, ಎಲೆಕ್ಟ್ರಾನಿಕಲಿ ತುಂಬ ಅಡ್ವಾನ್ಸ್ ಆಗಿರೋದ್ರಿಂದ ಸೆನ್ಸಾರ್ ಫೇಲ್ಯೂರ್ಸ್ನ ನೀವು ಲಾಂಗ್ ಟರ್ಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಹೈ ಮೇಂಟೆನೆನ್ಸ್ ಕಾಸ್ಟ್ ಇರುತ್ತೆ ಈ ಗಾಡಿದು. ಏನಿಲ್ಲ ಅಂದರೂ ಜನರಲ್ ಆಗಿ ಸರ್ವಿಸ್ ಮಾಡಿಸ್ತೀನಿ ಅಂದರೆ ಒಂದು 15,000 20,000ದವರೆಗೂ ಆದರೆ, ಒಂದು ಮೇಜರ್ ಸರ್ವಿಸ್ ಬಂದು ಒಂದು 35ರಿಂದ 40,000 ತನಕ ಹೋಗ್ಬೋದು. 30 ಲಕ್ಷ ಗಾಡಿ ತಗೊಂಡ್ಮೇಲೆ ಅದು 10% ಆಫ್ it ಏನು ದೊಡ್ಡ ವಿಷಯ ಏನಲ್ಲ.
ಲಕ್ಷ ಅಂದರೆ 1% 30,000.
30 ಲಕ್ಷಕ್ಕೆ 1% 30,000ನ, 10% 3 ಲಕ್ಷ. ಹಾಂ, 1% ಅಪ್ಪ, 10% ಅಲ್ಲ, 1%, 10% 3 ಲಕ್ಷ ರೂಪಾಯಿ. ಸಿಕ್ಕಾಪಟ್ಟೆ ಪೊಟೆನ್ಷಿಯಲ್ ಇದೆ. ಈ ಪೊಟೆನ್ಷಿಯಲ್ನ ಯೂಸ್ ಮಾಡೋದು ಎಲ್ಲಿ ಅನ್ನೋದೇ ಒಂದು ದೊಡ್ಡ ಕ್ವಶನ್ನು ನಮಗೆ. ಹಾಂ, ಲೈಟ್ ವೆಯ್ಟ್ ಇರೋದಕ್ಕೂ
ನಿಮ್ಮ ಥರ ಇಷ್ಟುದ್ದ ಇಲ್ಲಾನೋ?
ಅದು ಹೆವಿನೂವೇ ಅಗ್ಲನೂ ಅಲ್ವಾ?
ಉದ್ದ ಐತೆ,
ಹ್ಞೂ, ಚೆನ್ನಾಗಿದೆ. Thank you so much for coming. Thank you bro.
ಏನಣ್ಣ ಕ್ಲಾಸಲ್ಲಿ ಹಂಗ್ ಹೊಡಿತೀರಾ?
ನೋಡ್ದಾ? ವಾ, ತುಂಬ ಖುಷಿ ಆಯಿತು ಈ ಗಾಡಿನ ನೋಡಿ. ಫಸ್ಟ್ ಟೈಮ್ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ ಆಯಿತು. ಆದಷ್ಟು ಬೇಗ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.